ಅಲ್ಲ ಕಣೆ ಪನ್ನಗ, ನೀನ್ ಹೀಗೆ ಮೂರ್ ಮೂರ್ ದಿನಕ್ಕೂ ನಮ್ಮ ತಾಯಿ ನೋಡ್ಬೇಕು, ನಾನು ತವ್ರ ಮನೆಗೆ ಹೋಗ್ತೀನಿ ಅಂತ ಬರ್ತಾ ಇದ್ರೆ ನಿಮ್ ಮನೇಲಿ ಏನ್ ತಿಳ್ಕೊಳಲ್ಲ? ಅವ್ರು ಏನಾದ್ರೂ ಅನ್ಕೊಳ್ಳಿ, ನನಗೇನು? ನನಗೆ ನೀನು ನೋಡ್ಬೇಕು ಅನ್ಸ್ದಾಗ ನಾನು ಬರ್ತೀನಿ ಅಷ್ಟೇ. ಅದು ಹಾಗಲ್ಲಮ್ಮ ಪನ್ನಗ. ಅಮ್ಮ, ನಾನು ಇಲ್ಲಿಗೆ ಬರೋದು ನಿನ್ಗೇನಾದ್ರೂ ತೊಂದರೆ ಅನ್ಸಿದ್ರೆ ಹೇಳ್ಬಿಡು, ನಾನು ಬರೋದೇ ಇಲ್ಲ. ಏನು ಹೀಗೆ ಮಾತಾಡ್ತೀಯಾ? ನನಗೆ ನಿನ್ನನ್ ಬಿಟ್ರೆ ಇನ್ಯಾರಿದ್ದಾರೆ ಹೇಳು? ಮತ್ತೆ ನೀನ್ ಯಾಕೆ ಎಲ್ಲದ್ರ ಬಗ್ಗೆ ತಲೆ ಕೆಡ್ಸ್ಕೋತೀಯಾ? ಆರಾಮಾಗಿರು. ಸರಿ ಬಿಡಮ್ಮ. ಪನ್ನಗ, ಆಶಾ ಏನಾದ್ರೂ ಫೋನ್ ಮಾಡಿದ್ಲಾ? ಇಲ್ಲಮ್ಮ, ಇತ್ತೀಚೆಗೆ ಯಾಕೋ ಅವಳು ಫೋನೇ ಮಾಡ್ತಾ ಇಲ್ಲ. ನಾನು ಮೊನ್ನೆ ಮೆಸೇಜ್ ಮಾಡಿದ್ದೆ, ತುಂಬಾ ಬ್ಯುಸಿ ಇದ್ದೀನಿ ಅಂದ್ಲು, ಹಾಗಾಗಿ ಸುಮ್ಮನಾದೆ. ಯಾಕಮ್ಮ? ಅಯ್ಯೋ, ಅವರಮ್ಮ ದಿನಾ ನನ್ನ ಹತ್ರ ಗೋಗರ್ಕೋತಾರೆ ಕಣೆ. ನಿಮ್ಮ ಪನ್ನಗಾಗಾದ್ರೂ ಹೇಳಿ, ನಮ್ಮ ಆಶಾ ಎಷ್ಟು ಹೇಳಿದ್ರು ಕೇಳಲ್ಲ, ಊರ್ ಕಡೆ ತಲೆನೇ ಹಾಕಲ್ಲ, ಫೋನ್ ಮಾಡಿದ್ರು ಸರಿಯಾಗಿ ಮಾತು ಆಡಲ್ಲ, ಯಾವಾಗ ನೋಡಿದ್ರು ಕೆಲಸ ಕೆಲಸ ಅಂತ ಅಂತಿರ್ತಾಳೆ. ನಿಮ್ಮ ಮಗಳು ನೋಡಿ ಆಗಾಗ ಬಂದು ನಿಮ್ಮ ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗ್ತಾಳೆ. ಆದ್ರೆ ನಮ್ಮ ಆಶಂಗೆ ಅದೆಲ್ಲ ಏನೂ ಇಲ್ಲ ಅಂತ ದಿನಾ ಹೇಳ್ತಾರೆ, ಅದಕ್ಕೆ ಕೇಳ್ದೆ. ಹೌದಮ್ಮ, ಹೋದ್ ಸರಿ ನಾನು ಬಂದಾಗ್ಲೂ ಆಶಾ ಅವರಮ್ಮ ನನ್ನ ಹತ್ರನೂ ಇದನ್ನೇ ಹೇಳಿದ್ರು. ನಾನು ಅವಳಿಗೆ ತುಂಬಾ ಸರಿ ಹೇಳಿದ್ದೀನಿ, ಆದ್ರೂ ಅವಳು ಕೆಲಸ ಕೆಲಸ ಅಂತಾಳೆ, ಏನ್ ಮಾಡೋದು ಹೇಳು.
ಪನ್ನಗ?
ಅಳಿಯಂದ್ರೆ ಬನ್ನಿ ಕೂತ್ಕೊಳ್ಳಿ. ಚೆನ್ನಾಗಿದ್ದೀರಾ?
ಹಾ ಅತ್ತೆ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಅಲ್ಲ ಅಳಿಯಂದ್ರೆ, ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಪನ್ನಗ ಬಂದ್ಲು, ಈಗ ನೋಡಿದ್ರೆ ನೀವು ಬರ್ತಾ ಇದ್ದೀರಾ. ಇಬ್ರು ಒಟ್ಟಿಗೆ ಬರ್ಬೋದಿತ್ತಲ್ವಾ?
ಬರ್ಬೋದಿತ್ತು ಅತ್ತೆ, ಆದ್ರೆ ನಾನೇ ಹೇಳ್ದೆ ನಿನ್ ಪಾಡಿಗೆ ನೀನು ಹೋಗು, ನನಗೆ ಆಫೀಸ್ ಕೆಲಸ ಇದೆ ಅಂತ. ಇದ್ದಕ್ಕಿದ್ದಂಗೆ ಆಫೀಸಿಗೆ ಏನಕ್ಕೋ ರಜೆ ಕೊಟ್ರು. ಸರಿ ನಾನು ಬರೋಣ ಅಂತ ಬಂದ್ಬಿಟ್ಟೆ.
ಒಳ್ಳೇದಾಯ್ತು ಬಿಡಿ, ಬನ್ನಿ ಕೂತ್ಕೊಳ್ಳಿ.
ಇಲ್ಲ ಅತ್ತೆ, ಟೈಮ್ ಇಲ್ಲ, ಪನ್ನಗನ ಮನೆ ಕರ್ಕೊಂಡು ಹೋಗ್ಬೇಕು.
ಏನು, ಪನ್ನಗನ್ನ ಇವತ್ತೇ ಕರ್ಕೊಂಡು ಹೋಗ್ತೀರಾ? ಯಾಕೆ ಅಂದ್ರೆ ಮನೇಲೇನಾದ್ರೂ ಸಮಸ್ಯೆನಾ?
ಛೆ, ಸಮಸ್ಯೆ ಏನೂ ಇಲ್ಲ ಅತ್ತೆ. ಪನ್ನಗ ಈ ಕಡೆಗೆ ಬಂದ್ಮೇಲೆ ನಮ್ಮ ಚಿಕ್ಕಮ್ಮ ನಮ್ಮ ತಾಯಿಗೆ ಫೋನ್ ಮಾಡಿದ್ರು, ನಾನು ನನ್ನ ಮಕ್ಕಳೆಲ್ಲ ಬರ್ತಾ ಇದೀವಿ ಅಂತ. ಅದಕ್ಕೆ ನಮ್ಮ ತಾಯಿ ಹೇಳಿದ್ರು, ನಿಮ್ಮ ಮದ್ವೆ ಆದ್ಮೇಲೆ ಮೊದಲನೇ ಸರಿ ಅವರೆಲ್ಲ ನಮ್ಮ ಮನೆಗೆ ಬರ್ತಿದ್ದಾರೆ, ಪನ್ನಗನೇ ಮನೇಲಿಲ್ಲ ಅಂದ್ರೆ ಹೇಗೆ, ಅವರೆಲ್ಲ ಬರ್ತಿರೋದೇ ಅವಳನ್ನ ನೋಡಕ್ಕೋಸ್ಕರ ಅಂತ. ಅದಕ್ಕೆ ನೀನೇ ಒಂದು ಹೆಜ್ಜೆ ಹೋಗಿ ಕರ್ಕೊಂಡ್ ಬಾ ಅಂತ ಅಂದ್ರು, ಅದಕ್ಕೆ ಬಂದೆ.
ಹೌದಾ, ಒಳ್ಳೇದಾಯ್ತು ಬಿಡಿ. ಅವ್ರು ಹೇಳೋದು ಸರಿನೇ. ನಿಮ್ ನೆಂಟ್ರೆಲ್ಲ ಬರ್ತಾರೆ ಅಂದಾಗ ಪನ್ನಗ ಮನೇಲಿಲ್ಲ ಅಂದ್ರೆ ಏನ್ ಚೆನ್ನಾಗಿರತ್ತೆ? ನಾನು ಈಗ ತಾನೇ ಅವಳಿಗೆ ಹೇಳ್ತಾ ಇದ್ದೆ, ನಮ್ಮಮ್ಮ ನೋಡ್ಬೇಕು ಅಂತ ಹೀಗೆ ಮೂರ್ ಮೂರ್ ದಿನಕ್ಕೂ ಓಡ್ ಬರ್ತೀಯಲ್ಲ, ಅವರೆಲ್ಲ ಏನ್ ಅನ್ಕೊಳ್ತಾರೆ ಅಂತ.
ಆ ರೀತಿ ಏನೂ ಇಲ್ಲ ಅತ್ತೆ, ಬೇಕಿದ್ರೆ ನೀವು ನಮ್ಮ ಜೊತೆ ಬಂದಿರ್ಬೋದು, ಆದ್ರೆ ನೀವೇ ಯಾಕೋ ಬೇಡ ಅಂತ ಹೇಳ್ತಿದ್ದೀರಾ.
ಇಲ್ಲ ಅಳಿ ಅಂದ್ರೆ ಏನೇ ಆದ್ರೂ ಅದು ಸರಿ ಹೋಗಲ್ಲ. ಸರಿ, ನೀವಿಬ್ರು ಕೂತಿರಿ, ನಾನು ತಿನ್ನಕ್ಕೆ ಏನಾದ್ರೂ ತಗೊಂಡ್ ಬರ್ತೀನಿ.
ಏನು ಬೇಡ ಅತ್ತೆ, ಈಗಾಗ್ಲೇ ತಡ ಆಗ್ಬಿಟ್ಟಿದೆ, ನಾನು ಪನ್ನಗ ಇಲ್ಲಿಂದ ಹೊರಡ್ಬೇಕೀಗ.
ಸರಿ.
ಪನ್ನಗ ಬಾ ಹೋಗೋಣ.
ಅಮ್ಮ, ನೀನು ನಮ್ಮ ಜೊತೆ ಬಾ ಅಮ್ಮ. ಈಗ ಬೇಡ, ಇನ್ನೊಂದ್ಸರಿ ಬರ್ತೀನಿ. ಮನೆಗೆ ನೆಂಟರು ಬೇರೆ ಬರ್ತಿದ್ದಾರೆ, ಅವ್ರಗಳ ಮಧ್ಯೆ ಮತ್ತೆ ನಾನು ಯಾಕೆ? ಸರಿ.
ಅಪ್ಪ, ಅಪ್ಪ. ಏನಪ್ಪ? ಅಪ್ಪ, ನಾನು ನಿಮ್ಮ ಜೊತೆ ಮಾತಾಡಬೇಕು. ಹಾಗೆ ನಿಮ್ಮ ಹೆಂಡ್ತಿನೂ ನಿನ್ನ ಮಗಳನ್ನು ಕರೀರಿ. ಇದೇನು ಹೀಗೆ ಮಾತಾಡ್ತಿದ್ಯಾ? ನೀನ್ ಕರಿಯಪ್ಪ ಮೊದಲು, ಆಮೇಲೆ ನಾನು ಹೇಳ್ತೀನಿ. ಲಕ್ಷ್ಮಿ, ಪ್ರಿಯಾ.
ಇದೇನೋ ಪ್ರವೀಣ, ನಾನು ಅಲ್ಲಿಗೆ ಹೋಗಿ ಒಂದ್ ಎರಡ್ ಮೂರ್ ದಿನ ಇದ್ ಬರ್ತೀನಿ ಅಂದೆ, ನೋಡಿದ್ರೆ ಪನ್ನಕನು ಕರ್ಕೊಂಡು ವಾಪಸ್ ಬಂದಿದ್ಯಾ? ಯಾಕೇನಾಯ್ತು?
ಯಾಕೆ ಪನ್ನಗನ್ ಕರ್ಕೊಂಡು ನಾನು ಇಲ್ಲಿಗೆ ಬರಬಾರ್ದಾಗಿತ್ತಾ?
ಅದ್ ಹಾಗಲ್ಲ ಕಣೋ, ಅಲ್ಲೇ ಇದ್ ಬರ್ತೀನಿ ಅಂದ್ಯಲ್ಲ, ಅದಕ್ಕೆ ಕೇಳ್ದೆ.
ನೀನ್ ಏನು ಕೇಳ್ದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಇನ್ಮೇಲೆ ನಿಮ್ಮ ನಾಟಕಗಳೆಲ್ಲ ನಡೆಯಲ್ಲ. ನೀನು ಪ್ರಿಯಾ ಏನೇನು ಮಾತಾಡ್ಕೊಳ್ತೀರಾ, ಏನೇನು ಮಾಡ್ತೀರಾ ಅದೆಲ್ಲ ನನಗೆ ಗೊತ್ತು.
ಏನ್ ಮಾತಾಡ್ತಿದ್ಯಾ ಪ್ರವೀಣ? ನನಗ್ ಒಂದು ಅರ್ಥ ಆಗ್ತಿಲ್ಲ.
ಅರ್ಥ ಆಗೋ ಹಾಗೆ ಹೇಳ್ತೀನಿ ಕೇಳಮ್ಮ. ಅಮ್ಮ, ಪನ್ನಗ ನಿನ್ಗೇನಮ್ಮ ಮಾಡಿದಾಳೆ? ಅವಳ ಮೇಲೆ ಯಾಕಮ್ಮ ಈ ರೀತಿ ದ್ವೇಷ ಸಾಧಿಸ್ತಿದ್ಯಾ? ಏನ್ ಮಾತಾಡ್ತಿದ್ಯಪ್ಪ ಪ್ರವೀಣ್ ನೀನು? ಅಪ್ಪ, ನಿನಗೇನ್ ವಿಷಯನೂ ಗೊತ್ತಿಲ್ಲ. ನಿನ್ನನ್ನ ಇವರು ರಿಟೈರ್ಡ್ ಆದ್ಮೇಲೆ ಮೂಲೆ ಗುಂಪು ಮಾಡ್ಬಿಟ್ಟಿದ್ದಾರೆ. ಯಾಕೆ ಹೇಳು? ನೀನ್ ಇವಾಗ ದುಡಿತಾ ಇಲ್ವಲ್ಲ, ಅದಕ್ಕೆ ಇವ್ರಿಗೆ ನೀನು ಅಂದ್ರೆ ಲೆಕ್ಕಕ್ಕೆ ಇಲ್ಲ. ಕಸಕ್ಕಿಂತ ಕಡಿಯಾಗಿ ನೋಡ್ತಿದ್ದಾರೆ ನಿನ್ನ. ಹೌದಪ್ಪ, ನೀನ್ ಹೇಳ್ತಿರೋದು ನಿಜ. ನಾನು ಎಷ್ಟೋ ಸತಿ ಈ ವಿಷಯಕ್ಕೆ ಬೇಜಾರು ಮಾಡ್ಕೊಂಡಿದ್ದೀನಿ. ಆದ್ರೆ ಏನ್ ಮಾಡೋದು, ಸೊಸೆ ಬಂದ್ಮೇಲೂ ನಾನು ನನ್ನ ಕಷ್ಟನೇ ಹೇಳ್ಕೊತಿದ್ರೆ ನಿಮ್ಮ ಜೀವನ ಜೀವನ ನೀವು ನೋಡ್ಕೊಳ್ಳೋದು ಯಾವಾಗ ಹೇಳು? ಅದಕ್ಕೆ ನಾನು ಏನು ಹೇಳ್ದೆ ಬಾಯಿ ಮುಚ್ಕೊಂಡಿರ್ತೀನಿ. ಏನೋ ಮೂರೊತ್ತು ಊಟ ಹಾಕ್ತಿದ್ಯಾ, ನನಗಷ್ಟೇ ಸಾಕಪ್ಪ. ನೀನ್ ಯಾಕಪ್ಪ ಬಾಯಿ ಮುಚ್ಕೊಂಡಿರ್ಬೇಕು? ಬಾಯಿ ಮುಚ್ಕೊಂಡಿರ್ಬೇಕಾದವ್ರೆ ಆಡೋ ಆಟಗಳೆಲ್ಲ ಆಡ್ತಿರ್ಬೇಕಾದ್ರೆ ನೀನ್ ಯಾಕೆ ಬಾಯಿ ಮುಚ್ಕೊಂಡಿದ್ಯಾ?
ಅಲ್ಲ ಕಣೋ, ಈಗ ಏನಾಯ್ತು ಅಂತ?
ಸಾಕ್ ಬಾಯಿ ಮುಚ್ಚಮ್ಮ. ಪ್ರಿಯಾನ ಪಾರ್ಟ್ ಟೈಮ್ ಜಾಬ್ಗೆ ಹೋಗು ಅಂತ ಕಳಿಸೋವಂಥ ಅವಶ್ಯಕತೆ ಏನಿತ್ತು? ಬೆಳಗ್ಗೆ ನೀನು ಪ್ರಿಯಾ ಮಾತಾಡ್ಕೊಂಡಿದ್ದ ಎಲ್ಲ ವಿಷಯನೂ ನಾನು ಕೇಳಿಸ್ಕೊಂಡಿದ್ದೀನಿ. ನಿಜವಾಗ್ಲೂ ನಿಮ್ಮಿಬ್ರಿಗೂ ಇಷ್ಟೊಂದು ಕೆಟ್ಟ ಬುದ್ಧಿ ಇದೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಏನಪ್ಪ ಅದು? ಅಪ್ಪ, ಅಮ್ಮಂಗೆ ಮೊದ್ಲಿಂದನೂ ಒಂದು ದುರಾಸೆ ಇತ್ತು. ಏನ್ ಗೊತ್ತಾ, ನನ್ನ ಮದ್ವೆಲಿ ವರದಕ್ಷಿಣೆ ರೂಪದಲ್ಲಿ ಏನೇನ್ ಬರುತ್ತೋ ಅದನ್ನೆಲ್ಲ ಪ್ರಿಯಾ ಮದ್ವೆ ಮಾಡ್ಬೇಕಾದ್ರೆ ಕೊಟ್ಬಿಟ್ಟು ಕಳಿಸ್ಬೇಕು ಅಂತ. ಅದು ನಡೀಲಿಲ್ಲ. ಅದಕ್ಕೆ ಪನ್ನಗನ್ ಮೇಲೆ ಈ ರೀತಿ ದ್ವೇಷ ಸಾಧಿಸ್ತಿದ್ದಾರೆ. ನಾನು ಪನ್ನಗಂಗೆ ನನ್ಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ಆಫೀಸಿಗೆ ಹೋಗ್ಬೇಕು, ಈ ಫೈಲ್ನ ಎತ್ತಿಟ್ಟಿರು, ನಾನು ಕೇಳ್ದಾಗ ಕೊಡು ಅಂತ ಹೇಳಿ ಹೋಗಿದ್ದೆ. ಇವಳು ತಗೊಂಡು ಹೋಗಿ ರೂಮಲ್ಲಿ ಇಟ್ಟಿದ್ದಾಳೆ. ಅಮ್ಮ ಪ್ರಿಯನ್ನ ನೀನ್ ಪನ್ನಗನ್ನ ಹೇಗಾದ್ರೂ ಮಾಡಿ ಆಚೆ ಕರ್ಕೊಂಡು ಹೋಗು ಅಂತ ಹೇಳಿ ಆ ಫೈಲ್ನ ಬೇರೆ ಕಡೆ ಬಚ್ಚಿಟ್ಟು ನಾನ್ ಪನ್ನಗಗೆ ಬೈಯೋ ರೀತಿ ಮಾಡಿದ್ರು. ಅಪ್ಪ, ಅಮ್ಮ ಒಬ್ರೇ ಅಲ್ಲ, ಪ್ರಿಯಾ ಅಮ್ಮನ್ ಹತ್ರಷ್ಟು ನಾಟಕ ಆಡೋದು ಕಲ್ತ್ಕೊಂಡಿದ್ದಾಳೆ. ಅಮ್ಮ ನಾಟಕ ಆಡೋದು ನಾಟಕ ಅಂತನಾದ್ರೂ ಗೊತ್ತಾಗುತ್ತೆ, ಆದ್ರೆ ಪ್ರಿಯಾ ಆಡೋದು ಒಂದ್ ಸ್ವಲ್ಪನೂ ಗೊತ್ತೇ ಆಗಲ್ಲ. ಮುಂದೆ ಅದಕ್ಕೆ ನಿಮಗೆ ಹೆಲ್ಪ್ ಮಾಡ್ಲಾ ಅಣ್ಣ, ನೀನ್ ಅದಕ್ಕೇನ್ ಮಿಸ್ ಮಾಡ್ಕೊಳ್ತಿದ್ಯಾ ಅಲ್ವಾ ಅನ್ನೋದು, ಹಿಂದೆ ಇಷ್ಟೆಲ್ಲ ಮಾಡೋದು. ನೋಡಿ, ನಿಮ್ಗೆ ನಾವಿಬ್ರು ಈ ಮನೇಲಿ ಇರೋದು ಇಷ್ಟ ಇಲ್ಲ ಅಂದ್ರೆ ನೇರವಾಗಿ ಹೇಳ್ಬಿಡಿ, ನನಗೇನ್ ಬೇಜಾರಿಲ್ಲ, ನಾನು ಬೇರೆ ಮನೆ ಮಾಡ್ಕೊಂಡು ಹೋಗ್ತೀನಿ. ಅದನ್ ಬಿಟ್ಟು ಮುಂದೆ ಒಂಥರ ಹಿಂದೆ ಒಂಥರ ಮಾತಾಡಿದ್ರೆ ಅದನ್ ಮಾತ್ರ ನನ್ನಿಂದ ಸಹಿಸಕ್ಕಾಗಲ್ಲ.
ಲಕ್ಷ್ಮಿ, ಪ್ರವೀಣ ಕೇಳ್ತಾ ಇದ್ದಾನಲ್ಲ, ಉತ್ತರ ಕೊಡು. ಮಾಡೋದೆಲ್ಲ ಮಾಡ್ಬಿಟ್ಟು ಏನು ಗೊತ್ತಿಲ್ಲದೆ ಇರೋಂಗ್ ಯಾಕೆ ನಿಂತ್ಕೊಂಡಿದ್ಯಾ?
ಅಷ್ಟೇ ಅಲ್ಲ ಮಾವ, ನಾನು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ತಪ್ಪು ಹುಡುಕ್ತಾರೆ, ಬೆನ್ನ ಹಿಂದೆ ಆಡ್ಕೋತಾರೆ. ಬೆಳಗ್ಗೆ ಬಾಗಿಲು ಸಾರಿಸಿ ರಂಗೋಲಿ ಇಡೋದ್ರಿಂದ ಹಿಡಿದು ತಿಂಡಿ, ಕಾಫಿ, ಅಡಿಗೆ, ಮನೆ ಒರ್ಸೋದು, ಕಸ ಗುಡ್ಸೋದು, ಪಾತ್ರೆ ತೊಳೆಯೋದು ಎಲ್ಲಾದ್ರಲ್ಲೂ ಒಂದೊಂದು ತಪ್ಪು ಕಂಡು ಹಿಡಿದು ಆಡ್ಕೋತಾರೆ. ನನಗಂತೂ ತುಂಬಾ ಬೇಜಾರಾಗುತ್ತೆ ಮಾವ. ಮುಂದೆ ಮಾತ್ರ ಪನ್ನಗ ಯಾಕಮ್ಮ ಅಳ್ತಿದ್ಯಾ, ಏನಾಯ್ತಮ್ಮ, ನನ್ನ ಹತ್ರ ಹೇಳಮ್ಮ ಅಂತ ಕೇಳ್ತಾರೆ. ಯಾರ್ಗ್ ಹೇಳಕ್ ಬರ್ ಮನ್ಸ್ ಬರುತ್ತೆ ಮಾವ?
ಲಕ್ಷ್ಮಿ, ಏನೇ ಇದು? ಯಾಕೆ ಹೀಗೆ ಮಾಡ್ತಿದ್ದೀರಾ ಇಬ್ರು? ನಾಳೆ ನಿನ್ ಮಗಳು ಒಂದ್ ಮನೆ ಬೆಳಕಕ್ ಹೋಗ್ಬೇಕು, ಅದ್ರ ಪರಿಜ್ಞಾನ ಸ್ವಲ್ಪನಾದ್ರೂ ನಿನಗಿದ್ಯಾ? ಯಾಕೆ ಹೀಗೆ ಮಾಡ್ತಾ ಇದ್ದೀರಾ? ಮಾತಾಡಿ. ಯಾವ ಮಾತಾಡೋದು ಬೇಡಪ್ಪ, ಎಲ್ಲ ಮಾತು ಬೆನ್ ಹಿಂದೆ ಆಡಿರ್ತಾರಲ್ಲ, ಇನ್ನೇನಿರುತ್ತೆ ಮಾತಾಡಕ್ಕೆ? ಎದುರುಗಡೆ ಧೈರ್ಯ ಇರ್ಬೇಕು ಮಾತಾಡಕ್ಕೆ, ಬೆನ್ ಹಿಂದೆ ಎಲ್ಲ ಮಾತಾಡೋದು. ಹೋಗ್ಲಿ ಬಿಡಪ್ಪ, ಏನೋ ಆಗಿದ್ದಾಗೋಯ್ತು, ಇನ್ಮೇಲೆ ತಿದ್ಕೋತಾಳೆ ಬಿಡು. ನನಗೇನೋ ಆ ನಂಬಿಕೆ ಇಲ್ಲ. ಪನ್ನಗ ಏನ್ ಮಾಡಿದಾಳೆ ಅಂತ ಇವ್ರು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ? ಬಾಯಿ ಮಾತಿಗೆ ಮಾತ್ರ ಎಲ್ಲರ ಹತ್ರನೂ ನನ್ ಸೊಸೆ ನನ್ ಸೊಸೆ ಅಂತ ಊರೆಲ್ಲ ಹೇಳ್ಕೊಂತಿರ್ತಾರೆ. ಅದೇನೋ ಹೇಳ್ತಾರಲ್ಲ, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತ, ಹಾಗಾಯ್ತು. ಇದೆಲ್ಲ ನಮ್ಮ ಅತ್ತೆ ಗೊತ್ತಾದ್ರೆ ಅವ್ರಿಗೆ ನನ್ನ ಬಗ್ಗೆ ಏನನ್ಸುತ್ತೆ ಹೇಳು? ಅಪ್ಪ, ನಿನಗ್ ಗೊತ್ತಾ ಇವರಿಬ್ರು ಯಾವ ಕೀಳ್ಮಟ್ಟಕ್ಕೆ ಇಳ್ತಿದ್ದಾರೆ ಅಂತ? ಪನ್ನಗನ್ನ ತವ್ರ ಮನೆ ಬಿಟ್ಟು ಬರೋದು ಎಷ್ಟು ಕಷ್ಟ ಇದೆ ಅಂತ ನನಗೂ ಗೊತ್ತು. ಹೋಗಮ್ಮ ಆರಾಮಾಗಿದ್ದು ಬಾ ಅಂತ ಮಸ್ಕ ಹೊಡೆದು ಅವಳನ್ನ ಕಳ್ಸೋದು. ಯಾಕೆ? ಇವರಿಬ್ರು ಇಲ್ಲಿ ಆರಾಮಾಗಿರ್ಬೋದಲ್ಲ, ಅದಕ್ಕೆ. ಅದೇ ಪನ್ನಗ ವಾಪಸ್ ಬಂದ್ಮೇಲೆ ಅವಳನ್ನ ಸರಿಯಾಗಿ ಮಾತಾಡ್ಸಲ್ಲ, ಮಾತಾಡ್ಸಿದ್ರು ಮೇಲೆ ಅಯ್ಯೋ ಪನ್ನಗ ಹಂಗಮ್ಮ ಹಿಂಗಮ್ಮ ಅಂತ ಮುಂದ್ಗಡೆ ಪ್ರೀತಿಯಿಂದ ಮಾತಾಡ್ಸೋದು, ಪ್ರತಿಯೊಂದು ಅವಳು ಮಾಡೋ ಕೆಲ್ಸದಲ್ಲೂ ಆಡ್ಕೊಳ್ಳೋದು, ಬೆನ್ ಹಿಂದೆ ಮಾತಾಡ್ಕೊಳ್ಳೋದು. ನನಗೂ ಇದನ್ನೆಲ್ಲ ನೋಡಿ ನೋಡಿ ಸಹಿಸ್ಕೊಂಡು ಸಾಕಾಗಿದೆ. ಪ್ರಿಯಾ, ಇವಳಿಗಂತೂ ಬುದ್ಧಿ ಇಲ್ಲ, ಇವಳು ಮೊದ್ಲಿಂದನೂ ಹೀಗೆ, ನಿನಗೆಲ್ಲೇ ಹೋಗಿತ್ತು ಬುದ್ಧಿ? ನಾಳೆ ನಾನು ನಿಮ್ಮಮ್ಮ ಹೋದ್ಮೇಲೆ ನಿನಗೆ ತವರು ಅಂತ ಇರೋದು ಅಣ್ಣ ಅದ್ಕೇನೆ ಕಣೆ, ಅದ್ ನೆನ್ಪಲ್ಲಿಟ್ಕೋ. ಎಲ್ರಿಗೂ ಸ್ವಂತ ಬುದ್ಧಿ ಅನ್ನೋದು ಇರ್ಬೇಕು. ಯಾವಾಗ್ಲೂ ನಿಮ್ಮಮ್ಮನ್ ಮಾತು ಕಟ್ಕೊಂಡು ಕುಣಿಬೇಡ. ಅವಳು ಹೇಳೋದು ಸರಿನಾ ತಪ್ಪಾ ಅದನ್ನು ನೀನು ಯೋಚನೆ ಮಾಡ್ಬೇಕು ತಾನೆ. ನಾಳೆ ನೀನ್ ಮದ್ವೆಯಾಗಿ ಹೋಗೋ ಮನೇಲಿ ನಿನ್ನ ಅದ್ನೀನು ನಿನಗೆ ಇದೇ ರೀತಿ ಮಾಡಿದ್ರೆ ನಿನಗೆ ಬೇಜಾರಾಗಲ್ವಾ? ಪನ್ನಗ, ನಡಿ ನಾವಿಬ್ರು ಹೊರಡೋಣ. ನಾವೇ ಇವ್ರುಗಳಿಗೆ ಬೇಕಾಗಿಲ್ಲ ಅಂದ್ಮೇಲೆ ಇವ್ರುಗಳು ನಮಗ್ ಬೇಕಾಗಿಲ್ಲ. ನಾವು ಮಾಡೋ ಪ್ರತಿಯೊಂದು ಕೆಲ್ಸದಲ್ಲೂ ತಪ್ಪು ಹುಡ್ಕೋದು, ಬೆನ್ ಹಿಂದೆ ಆಡ್ಕೊಳ್ಳೋದು, ನಗೋದು, ಇವ್ರು ಎಲ್ಲಾದ್ರಲ್ಲೂ ಪರ್ಫೆಕ್ಟ್ ಆಗಿದಾರಲ್ವಾ, ಇವ್ರುಗಳೇ ಇಟ್ಕೊಳ್ಳಿ. ನಡಿ ಹೊರಡೋಣ.
ಪ್ರವೀಣ, ಏನೋ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ವಿ. ಇಷ್ಟಕ್ಕೆಲ್ಲ ಮನೆ ಬಿಟ್ಟು ಹೋಗೋ ಮಾತ್ಯಾಕಪ್ಪ?
ಇನ್ನೇನ್ ಮಾಡ್ಬೇಕಮ್ಮ ಇಲ್ಲಿದ್ಕೊಂಡು? ಹೇಳು, ಇನ್ನೇನ್ ಮಾಡ್ಬೇಕು ಹೇಳು. ಯಾಕೆ ಈ ತರ ಮಾಡ್ದೆ ಅನ್ನೋದಾದ್ರೂ ಹೇಳೆ.
ಪನ್ನಗನ್ನ ಇವನು ಪ್ರೀತಿಸಿ ಮದ್ವೆ ಮಾಡ್ಕೊಂಡಲ್ಲ, ಅವಳು ಇವನ್ನ ಸಂಪೂರ್ಣವಾಗಿ ಬುಟ್ಟಿಗೆ ಹಾಕೊಂಡ್ಬಿಟ್ಟಿದ್ದಾಳೆ ಅಂತ ನನಗೆ ಅವಳ ಮೇಲೆ ಕೋಪ ಬಂತು ಅಷ್ಟೇ. ನನಗೆ ಪ್ರವೀಣ್ ಹೇಳ್ದಂಗೆ ಜಾಸ್ತಿ ವರದಕ್ಷಿಣೆ ಕೊಡೋ ಹುಡುಗಿನ ನನ್ನ ಸೊಸೆಯಾಗಿ ಮಾಡ್ಕೋಬೇಕು ಅನ್ನೋ ಆಸೆ ಇತ್ತು. ಯಾಕಂದ್ರೆ ನಾಳೆ ಅದನ್ನೆಲ್ಲ ನನ್ನ ಮಗ್ಳಿಗೆ ಕೊಟ್ಟು ಕಳಿಸ್ಬೋದು ಅಂತ. ಅದಕ್ಕೆಲ್ಲ ಇವಳು ಕಲ್ಲು ಹಾಕಿದ್ಲಲ್ಲ ಅಂತ ಇವಳ ಮೇಲೆ ಸಿಟ್ಟು ಬಂತು ನನಗೆ. ಅದಕ್ಕೆ ಈ ರೀತಿ ಎಲ್ಲ ಮಾಡಿದೆ ಅಷ್ಟೇ.
ಓ, ನಿನಗೆ ವ್ಯಕ್ತಿಗಿಂತ ಅವ್ರ ತರೋ ವರದಕ್ಷಿಣೆನೇ ಮುಖ್ಯ ಅಲ್ವಮ್ಮ?
ಏನೋ ತಿಳಿದೆ ತಪ್ಪು ಮಾಡ್ಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಪ್ಪ.
ತಿಳಿದೆ ಏನ್ ತಪ್ಪು ಮಾಡಿಲ್ಲ, ತಿಳಿದೆ ಎಲ್ಲಾನು ಮಾಡಿದ್ಯಾ. ನೀನ್ ತಿಳ್ಕೊಂಡ್ ಮಾಡಿರೋ ಹೊತ್ತಿಗೆ ನಿನ್ ಮಗಳಿಗೂ ಅದೇ ಬುದ್ಧಿ ಹೇಳ್ಕೊಡ್ತಿದ್ಯಾ. ಅಲ್ಲ ಕಣೆ ಪ್ರಿಯ, ಓದೋ ವಯಸ್ಸಲ್ಲಿ ನಿನಗೇನಕ್ ಬೇಕೇ ಈ ಪಾರ್ಟ್ ಟೈಮ್ ಜಾಬು? ನಿನಗಾದ್ರೂ ಸ್ವಲ್ಪ ಬುದ್ಧಿ ಬೇಡವಾ? ಯಾರಾದ್ರೂ ಹೆಣ್ಮಕ್ಳು ರಾತ್ರಿ ಹನ್ನೊಂದು ಕಾಲಿಗೆ ಬರ್ತಾರ ಮನೆಗೆ? ನಾನು ನಿನಗೆ ಎಷ್ಟು ಸತಿ ಹೇಳಿದ್ದೀನಿ, ಇವನ್ ಮಾತು ಏನ್ ಕೇಳೋದು ಅನ್ನೋ ಪೊಗ್ರಲ್ವಾ? ಅಪ್ಪ, ಅಮ್ಮ ಏನ್ ಹೇಳ್ತಿದ್ರು ಗೊತ್ತಾ? ಪ್ರಿಯಾ, ನೀನೊಂದ್ ನಾಲ್ಕ ಸಂಪಾದನೆ ಮಾಡು, ಅವಾಗ ನಾವು ಪ್ರವೀಣ್ ಹಂಗಲ್ಲಿ ಇರಕ್ಕಾಗಲ್ಲ, ನಾವ್ ಆರಾಮಾಗಿರ್ಬೋದು ಅಂತ. ಇಷ್ಟೆಲ್ಲ ಕೇಳಿಸ್ಕೊಂಡ್ಮೇಲೆ ನಾವ್ಯಾಕಪ್ಪ ಇಲ್ಲಿರ್ಬೇಕು? ನನ್ ಹಂಗಲ್ ಇರಕ್ ಇಷ್ಟ ಇಲ್ಲ, ಪನ್ನಗನ್ ಜೊತೆ ಇರಕ್ಕೂ ಇಷ್ಟ ಇಲ್ಲ ಅಂದ್ಮೇಲೆ ಇರ್ಲಿ, ಇವ್ರು ಇವ್ರ ಮಗಳು ನೀವು ಮೂರ್ ಜನ ಆರಾಮಾಗಿರಿ, ನಮ್ ಪಡೆದ್ ನಾವೆಲ್ಲ ಆರಾಮಾಗಿರ್ತೀವಿ. ನೀವು ಬದುಕಲ್ಲ, ನಮ್ಮನ್ನು ಬದುಕಕ್ ಬಿಡಲ್ಲ ಅಂದ್ರೆ ಹೇಗಪ್ಪ?
ಇಲ್ಲಪ್ಪ ಪ್ರವೀಣ, ದಯವಿಟ್ಟು ಕ್ಷಮಿಸ್ಬಿಡಪ್ಪ. ಅಲ್ಲ ಕಣೋ, ನೀನಿಲ್ದೆ ನಾವ್ ಹೇಗೋ ಇರೋದು. ನಾಳೆ ಅವಳ ಮದ್ವೆಗೆ ನೀನು ಓಡಾಡ್ಬೇಕು ತಾನೆ?
ಹ್ಮ್, ಅವಳ ಮದ್ವೆಗ್ ಮಾತ್ರ ನಾನು ನಿಮಗ್ ಬೇಕು. ಯಾಕೆ ಹೇಳು? ಎಲ್ರು ಕೇಳ್ತಾರಲ್ಲ ಮಗ ಸೊಸೆ ಎಲ್ಲಿ ಅಂತ, ಅದಕ್ ಮಾತ್ರ ನಾವುಗಳು ಬೇಕು ನಿಮ್ಗೆ, ಇನ್ ಬಾಕಿದಕ್ಕೆ ಯಾವ್ದಕ್ಕೂ ಬೇಡ ಅಲ್ವಮ್ಮ?
ಅಣ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ನಾನು ತಪ್ಪು ಮಾಡ್ಬಿಟ್ಟೆ. ಅತ್ತಿಗೆ, ನೀವು ನನ್ನ ಕ್ಷಮಿಸ್ಬಿಡಿ. ಹೌದಮ್ಮ ಪನ್ನಗ, ಇನ್ಮೇಲೆ ಎಲ್ಲರೂ ಖುಷಿ ಖುಷಿಯಾಗಿರೋಣ. ನಾವಿಷ್ಟು ದಿನ ಮಾಡಿದ ತಪ್ಪೆ.
ಅಮ್ಮ, ಪನ್ನಗನ್ ನೋಡಿದ ತಕ್ಷಣ ಚಿಗುರಿದ ಪ್ರೀತಿ ಅಮ್ಮ ಅದು. ಆ ಪ್ರೀತಿನ ನನ್ನದಾಗಿಸ್ಕೋಬೇಕು. ಅವಳು ನನ್ನವಳು ಅನ್ನೋದಕ್ಕೋಸ್ಕರ ನಾನು ಅವಳನ್ನ ಮದ್ವೆ ಮಾಡ್ಕೊಂಡೆ ಹೊರತು ಬೇರೆ ಯಾವ ದುರುದ್ದೇಶನೂ ನನ್ಗಿರ್ಲಿಲ್ಲ ಅಮ್ಮ. ನನಗೆ ನೀನು ಬೇಕು, ಅಪ್ಪನೂ ಬೇಕು, ಪ್ರಿಯಾನೂ ಬೇಕು, ಹಾಗೆ ಪನ್ನಗನು. ಅದನ್ನ ನೀನ್ ಯಾಕಮ್ಮ ಅರ್ಥ ಮಾಡ್ಕೊಳ್ಳಿಲ್ಲ? ನನ್ನ ಮನ್ಸಲ್ಲಿ ಚಿಗುರಿದ ಪ್ರೀತಿನ ನೀನ್ ಚಿವುಟೋಕೆ ಪ್ರಯತ್ನ ಪಟ್ಟಿಯಲ್ಲ, ಸರಿನಾ ಅದು?
ಹೌದಪ್ಪ, ನಾನು ಮಾಡಿದ್ದೆಲ್ಲ ತಪ್ಪು, ನಾನು ಒಪ್ಕೊಳ್ತೀನಿ. ಪ್ರಿಯಾನು ಮದ್ವೆ ಮಾಡ್ಕೊಂಡು ಹೊಟ್ಟೋದ್ರೆ ನನ್ಗೆ ಯಾರಿದ್ದಾರೆ? ಮುಂದೆ ನನ್ನ ಜೀವನ ಹೇಗೆ? ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಲಿಲ್ಲ. ದಯವಿಟ್ಟು ಇಬ್ರು ನನ್ನ ಕ್ಷಮಿಸ್ಬಿಡಿ.
ಪನ್ನಗ, ಬೇಜಾರ್ ಮಾಡ್ಕೋಬೇಡಮ್ಮ, ಇನ್ಮೇಲೆ ಎಲ್ಲರೂ ಚೆನ್ನಾಗಿರೋಣ ಸರಿನಾ? ನೀನು ಪ್ರವೀಣ್ ಇಬ್ರು ಎಲ್ಲೂ ಹೋಗ್ಬೇಡಿ, ನಮ್ ಜೊತೆನೇ ಇರಿ.
ಹೌದು, ನೀವಿಬ್ರು ಯಾವಾಗ್ಲೂ ನಮ್ಮ ಜೊತೆನೇ ಇರಬೇಕು. ಇನ್ಮೇಲೆ ಎಲ್ಲರೂ ಖುಷಿ ಖುಷಿಯಾಗಿರೋಣ. ಹೌದು ಅಣ್ಣ, ಹೌದು ಅದಕ್ಕೆ ನಾವೆಲ್ಲರೂ ಚೆನ್ನಾಗಿರೋಣ. ಇನ್ಮೇಲೆ ಯಾವ ಜಗಳ ಮನಸ್ತಾಪ ಏನು ಬೇಡ.
ಯಾಹೂ!
<laughs> ಅವತ್ತಿಂದ ಎಲ್ಲರೂ ಖುಷಿಯಾಗಿ ಜೀವನ ಮಾಡ್ತಾರೆ. ಪ್ರವೀಣ್ ಪನ್ನಗ ಚಿಗುರಿದ ಪ್ರೀತಿ ಕಡೆವರೆಗೂ ಹಾಗೆ ಉಳ್ಕೊಳ್ಳುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂದಿಗೆ ಚಿಗುರಿದ ಪ್ರೀತಿ ಧಾರಾವಾಹಿ ಮುಕ್ತಾಯಗೊಂಡಿದೆ. ಮುಂದೆ ಹೊಸ ಧಾರಾವಾಹಿಯೊಂದಿಗೆ ಸಿಗೋಣ. Bye friends.